John Deere ಐದು ಸಾವಿರದ ಎರಡುನೂರ ಹತ್ತು ಒಂದು ಉತ್ತಮ ಐವತ್ತು ಹೆಚ್ಪಿ ಟ್ರ್ಯಾಕ್ಟರ್ ಆಗಿದ್ದು, ಅದರ ಶಕ್ತಿಶಾಲಿ ಐವತ್ತು ಹೆಚ್ಪಿ ಇಂಜಿನ್, ಇಂಧನ ದಕ್ಷತೆ ಮತ್ತು ಬಲವಾದ ನಿರ್ಮಾಣ ಗುಣಮಟ್ಟಕ್ಕಾಗಿ ಪ್ರಶಂಸಿಸಲ್ಪಟ್ಟಿದೆ. ಬಳಕೆದಾರರು ಅದರ ಬಲವಾದ ಡ್ರಾಬಾರ್ ಮತ್ತು ಭಾರವಾದ ಎತ್ತುವ ಸಾಮರ್ಥ್ಯವನ್ನು ಬೇಡಿಕೆಯ ಕೃಷಿ ಕಾರ್ಯಗಳಿಗಾಗಿ ಮೆಚ್ಚುತ್ತಾರೆ. ಜೊತೆಗೆ ಸುರಕ್ಷತೆ ಮತ್ತು ನಿಯಂತ್ರಣಕ್ಕಾಗಿ ಎಣ್ಣೆಯಲ್ಲಿ ಮುಳುಗಿಸಿದ ಡಿಸ್ಕ್ ಬ್ರೇಕ್ಗಳು ಮತ್ತು ಪವರ್ ಸ್ಟೀರಿಂಗ್ನಂತಹ ವೈಶಿಷ್ಟ್ಯಗಳನ್ನು ಮೆಚ್ಚುತ್ತಾರೆ. ಇದು ಹಣಕ್ಕೆ ಉತ್ತಮ ಮೌಲ್ಯವೆಂದು ಪರಿಗಣಿಸಲಾಗಿದೆ, ವಿಶೇಷವಾಗಿ ಕಠಿಣ ಭೂಪ್ರದೇಶಗಳಲ್ಲಿ ಉತ್ತಮ ಎಳೆತವನ್ನು ಒದಗಿಸುವ ಫೋರ್ ಡಬ್ಲ್ಯೂ ಡಿ ಮಾದರಿಗಳು. ಸಕಾರಾತ್ಮಕ ಅಂಶಗಳು: ಇಂಜಿನ್ ಮತ್ತು ಕಾರ್ಯಕ್ಷಮತೆ. ಐವತ್ತು ಹೆಚ್ಪಿ ಇಂಜಿನ್ ಶಕ್ತಿಯುತ ಮತ್ತು ಸ್ಥಿರವಾದ ಕಾರ್ಯಕ್ಷಮತೆಯನ್ನು ಒದಗಿಸುತ್ತದೆ ಮತ್ತು ಟ್ರ್ಯಾಕ್ಟರ್ ಇಂಧನ ಸಮರ್ಥತೆಗೆ ಹೆಸರುವಾಸಿಯಾಗಿದೆ. ಬಾಳಿಕೆ: ಇದು ಬಲವಾದ ಡ್ರಾಬಾರ್, ಅತ್ಯುತ್ತಮ ಲೋಡ್ ಲಿಫ್ಟಿಂಗ್ ಸಾಮರ್ಥ್ಯ ಮತ್ತು ದೃಢವಾದ ನಿರ್ಮಾಣ ಗುಣಮಟ್ಟವನ್ನು ಹೊಂದಿದೆ. ಇದು ಭಾರೀ ಡ್ಯೂಟಿ ಅನ್ವಯಿಕೆಗಳಿಗೆ ಸೂಕ್ತವಾಗಿದೆ. ನಿರ್ವಹಣೆ: ಐದು ಸಾವಿರದ ಎರಡುನೂರ ಹತ್ತು ಅದರ ನಿಖರವಾದ ಸ್ಟೀರಿಂಗ್ ಮತ್ತು ಕೆಲವು ಮಾದರಿಗಳಲ್ಲಿ ಶಿಫ್ಟಿಂಗ್ ಅನ್ನು ಸುಲಭಿಸಿಸುವ ಗೇರ್ಪ್ರೋ ಟ್ರಾನ್ಸ್ಮಿಷನ್ಗೆ ಧನ್ಯವಾದಗಳಿಂದ ಬಿಗಿಯಾದ ಸ್ಥಳಗಳಲ್ಲಿಯೂ ಸಹ ಸುಗಮ ಕಾರ್ಯಾಚರಣೆಯನ್ನು ನೀಡುತ್ತದೆ. ಸುರಕ್ಷತೆ: ಎಣ್ಣೆಯಲ್ಲಿ ಮುಳುಗಿಸಿದ ಡಿಸ್ಕ್ ಬ್ರೇಕ್ಗಳು ವಿಶ್ವಸನೀಯ ಮತ್ತು ಸುರಕ್ಷಿತ ನಿಲ್ಲುವ ಶಕ್ತಿಯನ್ನು ಒದಗಿಸುತ್ತವೆ, ವಿಶೇಷವಾಗಿ ವಿಭಿನ್ನ ಭೂಪ್ರದೇಶಗಳಲ್ಲಿ. ಅನುಕೂಲತೆ: ದೊಡ್ಡ ಅರವತ್ತೆಂಟು ಲೀಟರ್ ಇಂಧನ ಟ್ಯಾಂಕ್ ಇಂಧನ ತುಂಬಿಸದೆ ದೀರ್ಘ ಗಂಟೆಗಳ ಕಾಲ ಕೆಲಸ ಮಾಡಲು ಅನುವು ಮಾಡಿಕೊಡುತ್ತದೆ ಮತ್ತು ಪವರ್ ಸ್ಟೀರಿಂಗ್ನಂತಹ ವೈಶಿಷ್ಟ್ಯಗಳು ಆಪರೇಟರ್ ಆಯಾಸವನ್ನು ಕಡಿಮೆ ಮಾಡುತ್ತದೆ. ಮೌಲ್ಯ: ಅದರ ವೈಶಿಷ್ಟ್ಯಗಳು ಮತ್ತು ಬ್ರ್ಯಾಂಡ್ ಖ್ಯಾತಿಯಿಂದಾಗಿ ಇದನ್ನು ಹಣಕ್ಕೆ ಉತ್ತಮ ಮೌಲ್ಯವೆಂದು ಪರಿಗಣಿಸಲಾಗಿದೆ. U K H B tractor YouTube channel ಚಂದಾದಾರರಾಗಿ. ಪರಿಗಣನೆಗಳು: ಸಾಮಾನ್ಯವಾಗಿ ವಿಶ್ವಸನೀಯವಾಗಿದ್ದರೂ ಸಹ, ಸವೆದ ಗೇರುಗಳು ಅಥವಾ ಹಾನಿಗೊಂಡ ಸೀಲ್ಗಳಂತಹ ಕೆಲವು ಸಮಸ್ಯೆಗಳು ಕಾಲ ಬಂದಂತೆ ಸಂಭವಿಸಬಹುದು. ಇವುಗಳನ್ನು ಸೇವಾ ಕೈಪಿಡಿಗಳಲ್ಲಿ ವಿವರಿಸಲಾಗಿದೆ. ನಿರ್ದಿಷ್ಟ ವಿಮರ್ಶೆಗಳು ಸಂಭಾವ್ಯ ಅನಾನುಕೂಲತೆಗಳನ್ನು ಒತ್ತಾಯಿಸುತ್ತವೆ, ಆದರೆ ನಕಾರಾತ್ಮಕ ಪ್ರತಿಕ್ರಿಯೆ ಕಡಿಮೆ ಮತ್ತು ಪುನರಾವರ್ತಿತ ವಿಷಯವಲ್ಲ. ಈ ಟ್ರ್ಯಾಕ್ಟರನ್ನು ಮೌಲ್ಯಮಾಪನ ಮಾಡುವಾಗ ನಿಮ್ಮ ನಿರ್ದಿಷ್ಟ ಅಗತ್ಯಗಳನ್ನು ಪರಿಗಣಿಸಬೇಕು. ಯಾವ ಮಾದರಿಯನ್ನು ಆಯ್ಕೆ ಮಾಡಬೇಕು? ಕಠಿಣ ಮತ್ತು ಕೆಸರುಮಯ ಭೂಪ್ರದೇಶಗಳಲ್ಲಿ ಉತ್ತಮ ಎಳೆತದ ಅಗತ್ಯವಿರುವ ಬಳಕೆದಾರರಿಗೆ ಐದು ಸಾವಿರದ ಎರಡುನೂರ ಹತ್ತು ಇ ನಾಲ್ಕು ಡಬ್ಲ್ಯೂಡಿಯನ್ನು ಶಿಫಾರಸು ಮಾಡಲಾಗಿದೆ. ಸುಗಮ ಗೇರ್ ಶಿಫ್ಟಿಂಗ್ ಮತ್ತು ಸುಲಭ ಕಾರ್ಯಾಚರಣೆಗೆ ಆದ್ಯತೆ ನೀಡುವವರಿಗೆ ಐದು ಸಾವಿರದ ಎರಡುನೂರ ಹತ್ತು ಗೇರ್ ಪ್ರೋ ಒಂದು ಆಯ್ಕೆಯಾಗಿದೆ.